ನನ್ನ ಪ್ರೀತಿಯ ಸಾರಿಗೆ ನೌಕರರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನಾನು ಈ ಫೇಸ್ಬುಕ್ಕಿಗೆ ಬರೋ ಉದ್ದೇಶ ಇಷ್ಟೇ ಸ್ನೇಹಿತರೆ, ಎಲ್ಲ ನಾಯಕರುಗಳ್ನೂ ನಾವು ಕಣ್ಣಿಂದ ಸರಿಯಾಗಿ ನೋಡೂ ಇಲ್ಲ, ಅವ್ರ ಜೊತೆ ನಾವು ಮಾತನಾಡಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ಅವರಲ್ಲಿ ಮನವಿ ಮಾಡ್ಕೋಬೇಕು ಅಂತ ಮಾನಸಿಕವಾಗಿ ನೊಂದು ನನ್ನ ನೋವನ್ನು ಅವರಿಗೆ ತಿಳಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲ ನಾಯಕರುಗಳು ಸಾಧ್ಯವಾದರೆ ಇದರಲ್ಲಿ ಒಳ್ಳೆತನ ಇದ್ದರೆ ಕಿವಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಬಡ ನೌಕರನ ಮಾತನ್ನು ತಿರಸ್ಕರಿಸಿಬಿಡಿ, ಏನು ಬೇಜಾರಿಲ್ಲ. ನಾಯಕರುಗಳೇ, ಇಂದಿನ ಬೆಳವಣಿಗೆಗಳನ್ನ ಎಲ್ಲ ಗಮನಿಸಿ ನೋಡಿದಾಗ ನೌಕರರ ಮೇಲೆ ನೀವಿಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ ಭಾಳ ದೊಡ್ಡದು. ಏಕೆಂದರೆ ಆವತ್ತಿನಿಂದ ಇವತ್ತಿನವರೆಗೂ ನಿಮ್ಮ ಹೋರಾಟ, ನಿಮ್ಮ ಸಕ್ಸಸ್ಸು ಎಲ್ಲ ನಿಮ್ಮ ಕಣ್ಮುಂದೆಯೇ ಇದೆ. ಇವತ್ತಾಗ್ತಾ ಇರೋ ಬೆಳವಣಿಗೆಗಳು ಎಲ್ಲರೂ ಪಾಪ ನಮ್ಮನ್ನು ಉದ್ಧಾರ ಮಾಡೋಕ್ಕೋಸ್ಕರ ನೀವು ಸಾಕಷ್ಟು ನೋವು, ನಷ್ಟ, ಅವಮಾನಗಳು ಎಲ್ಲ ಅನುಭವಿಸಿದಿರಿ. ಆದ್ರೂ ಕೂಡ ನಮಗೋಸ್ಕರ ಒಬ್ಬರಲ್ಲ ಒಬ್ಬರು ಹೋರಾಟ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತ ಮುಂದೆ ಬರ್ತಾನೆ ಇದ್ದೀರಿ. ಆದರೆ ಅದರ ರಿಸಲ್ಟ್ ಮಾತ್ರ ಶೂನ್ಯದ ಕಡೆಗೆ ಹೋಗ್ತಾಯಿದೆ ಹೊರತು ಯಾವ ಒಂದು ಮೂರು ಕಾಸಿನ ಲಾಭನೂ ಆಗ್ತಾಯಿಲ್ಲ. ಒಂದು ದುರದೃಷ್ಟ ಏನು ಅಂದರೆ, ಒಬ್ಬನ ಕಂಡ್ರೆ ಒಬ್ಬನಿಗಾಗಲ್ಲ ನಿಮಗೆ. ನಮ್ಮಲ್ಲಿ ಯೂನಿಯನ್ ಲೆಕ್ಕಗಳ ಪಟ್ಟಿಗಳನ್ನ ನೋಡ್ತಾ ಹೋದ್ರೇ ಎಲ್ಲರೂ ಬೇರೆ ನಮ್ಮ KEB ಅವರಾಗಿರ್ಬೋದು, ಮತ್ತೊಂದು ಡೈರಿ ಕಾರ್ಮಿಕರಾಗಿರ್ಬೋದು, ಬೇರೆ ಕಾರ್ಮಿಕರು ನಮ್ಮ ಸಂಘಟನೆಗಳನ್ನ ಪಟ್ಟಿ ಕೇಳೇ ಭಾಳ ಖುಷಿ ಪಡ್ತಾರೆ, ನಿಮ್ಮದು ಭಾಳ ದೊಡ್ಡದು ಅಂತೇಳಿ. ಯಾಕೆ ಹೀಗೆ ನೀವು ಒಬ್ರನ್ನೊಬ್ಬರು ನಂಬಲ್ಲ? ಅವನು ಹೇಳೋದು ಇವ್ನಿಗೆ ಹಿಡಿಯಲ್ಲ, ಇವನು ಹೇಳೋದು ಅವ್ನಿಗೆ ಹಿಡಿಯಲ್ಲ, ನಾನು ಮಾಡಿದ್ದೇ ಸರಿಯಾಗಿ ಹೋಗೋದು, ನೀನು ಮಾಡೋದು ಸರಿ ಇಲ್ಲ. ನೀವೆಲ್ಲ ಯಾಕೆ ದಯವಿಟ್ಟು ನೀವೆಲ್ಲ ಸೇರಿ ಒಟ್ಟಾಗಿ ಕೂತ್ಕೊಂಡು, ಇಲ್ಲ ಅಗ್ರಿಮೆಂಟೇ ಮಾಡಿಸೋದು ಸರಿನೋ, ಇಲ್ಲ ಸಮಾನತೆ ಯಾಕೆ ಕೊಡೋಕ್ಕಾಗಲ್ಲ, ಅದರಲ್ಲಿ ಸಮಸ್ಯೆ ಏನು? ಇವತ್ತು ಹಿರಿ ಮನುಷ್ಯ ಅಂತ ಆವತ್ತಿಂದ ಹೋರಾಟ ಮಾಡ್ಕೊಂಬಂದು ಪಾಪ ಸರಿಯಾದ ಟೈಮಿಗೆ ಕೊಡ್ಸೋಕ್ಕಾಗದೇ ಇದ್ದರೂ ಬೇರೆ ಬೇರೆ ಸಂದರ್ಭದಲ್ಲಾದರೂ ಕಾಡಿ ಬೇಡಿ ಪಾಪ ಎಷ್ಟೋ ಅವ್ರ ಕೈಲಾದಷ್ಟು 4, 5, 10 ಈಸ್ಕೊಂಬಂದು ಪಾಪ ನಮ್ಮನ್ನು ತಲುಪಿಸಿ ಇಷ್ಟ ಗಂಟ ಒಂಚೂರು ಹೊಟ್ಟೆಗೆ ಬಟ್ಟೆಗೆ ನ್ಯಾರ ಮಾಡಿಟ್ಟವ್ರೆ ಪಾಪ. ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ನೆನಿಬೇಕು ಪಾಪ. ಆವತ್ತಿನ ದಿವಸದಲ್ಲಿ ಇವ್ರು ಯಾರೂ ಇರಲಿಲ್ಲ ಯುವ ನಾಯಕರುಗಳು. ಯುವ ನಾಯಕರುಗಳು ಇವತ್ತು ಅಷ್ಟೆಲ್ಲ ಮಾತಾಡ್ತೀರ ಪಾಪ ಅವ್ರ ಬಗ್ಗೆ. ಅವ್ರು ಒಳ್ಳೇದು ಮಾಡಿದಾರೋ ಕೆಟ್ಟದ್ದು ಮಾಡಿದಾರೋ, ಆವತ್ತಿದ್ದಂಗೆ ಇವತ್ತಿಲ್ಲ ಕಾಲ. ನಿಮ್ಮನ್ನು ಏನು ನಾವೇನು ತೆಗಳ್ತಾ ಇಲ್ಲ. ಈಗ ಬಂದಿರತಕ್ಕಂಥ ಯುವ ನಾಯಕರುಗಳನ್ನ ನೀವು ಒಳ್ಳೇದು ಮಾಡಬೇಕು ಅಂತಲೇ ಹೊರಟ್ರಿ. ಆಗ್ತಾಯಿಲ್ಲ ಅಂದರೆ ಬಿಟ್ಬಿಡ್ಬೇಕು ಅದನ್ನು. ಅದನ್ನೇ ಹಿಡ್ಕೊಂಡು ನೀನು ಸರಿ ಇಲ್ಲ, ನೀನು ಸರಿ ಇಲ್ಲ, ನೀನು ಸರಿ ಇಲ್ಲ, ಯಾರೂ ಸರಿ ಇಲ್ಲ, ಯಾಕೆ ಹೀಗೆ ಮಾಡ್ತಾಯಿದ್ದೀರಿ? ನಿಮ್ಮಗಳ ಮಧ್ಯೆ ನಮ್ಮ ಭವಿಷ್ಯ ಕಾಲು ಕೆಳಗಡೆ ಬಿದ್ದು ಒಸ್ಕೋಗ್ತಾ ಇದೆ. ದಯಮಾಡಿ ಪ್ರತಿನಿತ್ಯ ಕಣ್ಣೀರಲ್ಲಿ ಕೈ ತೊಳೆಯಂಗಾಗಿದೆ. ಕರ್ತವ್ಯದಲ್ಲಿ ಎಲ್ಲೂ ನೆಮ್ಮದಿ ಇಲ್ಲ. ಯಾಕೆ ಹೀಗಾಗ್ತಾಯಿದೆ? ದಯಮಾಡಿ ನಾಯಕರುಗಳು ನೀವೆಲ್ಲ ಕೂತು ಒಗ್ಗಟ್ಟಾಗಿ ಇಲ್ಲಿ ಮೂಲವಾಗಿ ನಮ್ಮ ಒಂದು ಸಕ್ಸಸ್ ಕಾಣಬೇಕು ಅಂದರೆ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕಾಗೋದು ಇಷ್ಟೇ. ಬೇಸಿಕ್ಕು ಆಫೀಸ್ ಸ್ಟಾಫು, ಅಧಿಕಾರಿ ವರ್ಗದವರು ನಮಗೆ ಲೀಡ್ರ್ ಆಗಬೇಕು. ಅವರೇ ಮುಂದೆ ಬರಬೇಕು. ಅವ್ರು ಯಾವತ್ತು ಅವ್ರ ಚೇರ್ ಬಿಟ್ಟು ಹೊರಗಡೆ ಬಂದು ನಮಗೆ ನ್ಯಾಯ ಕೊಡಿ ಸ್ವಾಮಿ ಅಂತ ಕುಂತ್ಕೋತಾರೋ, ಸೆಕ್ಯೂರಿಟಿಯಿಂದ ಹಿಡಿದು ಮೊದಲನೇ ಬಾಗಿಲಿಂದನೇ ಸ್ಟಾರ್ಟ್ ಆಗಬೇಕು. ಸೆಕ್ಯೂರಿಟಿ ಬಂದು ನಿಂತ್ಕೊಂಡ್ರೆ ಅಲ್ಲಿಂದನೇ ಸ್ಟಾರ್ಟ್ ಆಗಬೇಕೆಲ್ಲ, ಎಲ್ಲರೂ ನಿಂತ್ಕೋಬೋದು. ಆಫೀಸ್ ಸ್ಟಾಫು ಬಂದು ನಿಂತ್ಕೊಂಡ್ರೆ ಎಲ್ಲವೂ ಒಂದು ಒಳ್ಳೆ ದಾರಿ ಕಡೆ ನಡೀತದೆ. ಇಲ್ಲಿ 3 ಜನ ನೀವು ಈ ಕಡೆ ಹೋಗೋದು, 4 ಜನ ಆ ಕಡೆ ಹೋಗೋದು, ಇದು ರಾಜಕಾರಣಿಗಳಿಗೆ ಲಾಭ ಆಗಿ ನಮಗೆ ಯಾವುದನ್ನು ಮಾಡಬೇಕು ಅಂತ ಅವ್ರಿಗೆ ಮನಸ್ಸಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಈಗ ನಮ್ಮಲ್ಲಿ ನೋಡಿ, ಲಾಯರ್ಗಳು ನ್ಯಾಯಯುತವಾಗಿ ಹೋರಾಟ ಮಾಡ್ತೀನಿ ಅಂತ ಒಬ್ಬರು ಒಂದು ಕಡೆ, RTI ಕಾರ್ಯಕರ್ತರು ಒಂದು ಕಡೆ ಪಾಪ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ. ಆದರೆ ನಮಗೆ ಆ ಸಂಸ್ಥೆಯಲ್ಲಿ ಏನು ನ್ಯಾಯ ನೀತಿ ಏನಿದೆ, ಅದು ರೂಲ್ಸು ಏನು ಅಂತ ತಿಳ್ಕೊಳ್ತಕ್ಕಂಥ ಒಂದು ಪೇಷನ್ಸ್ ಇಲ್ಲ. ನಮ್ಮದು ನಮಗೆ ಸಾಕಾಗಿ ಹೋಗಿದೆ ಜೀವನ. ದಯಮಾಡಿ ಇನ್ನು ಮುಂದೆ ನಾನು ನೌಕರರುಗಳಲ್ಲಿ ಏನೂ ಕೇಳ್ಕೊಳ್ಳಲ್ಲ ಪಾಪ. ಇವತ್ತು ನೌಕರರುಗಳು ಎಷ್ಟೋ ಪಾಪ ಹೋರಾಟಕ್ಕೆ ಕೈ ಜೋಡಿಸಿ ಅವರು ಇವತ್ತು ನೋವನ್ನು ಅನುಭವಿಸ್ತಾ ಇದ್ದಾರೆ. ಇನ್ನು ಮುಂದೆ ಹಂಗಾಗೋದು ಬೇಡ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವ ನೌಕರರು ಹೋರಾಟಕ್ಕೆ ಇಳಿದು ಇವತ್ತಿನವರೆಗೂ ನೀವು ಹೋರಾಟದಲ್ಲಿ ನೋವನ್ನು ಅನುಭವಿಸಿದರೆ ಹೊರತು ಸುಖನ ಯಾರೂ ಅನುಭವಿಸಿಲ್ಲ. ಅಮಾನತುಗೊಂಡಿರ್ತಕ್ಕಂಥ ನೌಕರನಿಗೆ ಗೊತ್ತು ಅದ್ರ ಕಷ್ಟ ಏನು ಅಂತ. ಇವತ್ತಿನವರೆಗೂ ಎಷ್ಟೋ ಜನ ಇನ್ನೂ ಒಳಗಡೆ ಬರೋಕ್ಕಾಗ್ದೇ ಅವ್ರು ಹೊರಗಡೆ ಜೀವನ ನಡೆಸಿ ಅವ್ರ ಕುಟುಂಬ ನಡೆಸ್ತಾ ಇದ್ದಾರೆ. ಆ ಕುಟುಂಬಕ್ಕೆ ಅಲ್ಲಿ ಎಷ್ಟು ಅವಮಾನಗಳು ಆಗ್ತಾಯಿದೆಯೋ ಅವರಿಗೆ ಗೊತ್ತು ಪಾಪ. ದಯಮಾಡಿ ನಾಯಕರುಗಳಲ್ಲಿ ಕೇಳ್ಕೊತೀನಿ, ಎರಡೇ ವಿಧಾನ ಇರ್ತಕ್ಕಂಥದ್ದು. ಒಂದು ನ್ಯಾಯಾಂಗ ಕೋರ್ಟ್ ಮುಖಾಂತರ ಹೋಗಬೇಕು. ಇಲ್ವಾ ದಯವಿಟ್ಟು ಎಲ್ಲರೂ ಬೇಕಾರೆ ಸತ್ಯಾಗ್ರಹ ಹೂಡಿ, ಕಂಪ್ಲೀಟ್ ಸತ್ಯಾಗ್ರಹ, ಅನ್ನ ನೀರು ತ್ಯಜಿಸಿ ಸತ್ಯಾಗ್ರಹ ಮಾಡಿ ಕೂತ್ಕೊಳ್ಳೋಣ. ಹಾಗೆ ಹೋದರೆ ಹೋಗೇ ಬಿಡೋಣ, ಅದಕ್ಕೆ ನಾವು ಕೈ ಜೋಡಿಸ್ತೀವಿ. ನಾಯಕರುಗಳಲ್ಲಿ ತುಂಬ ನೀವೆಲ್ಲ ತುಂಬ ಬುದ್ಧಿವಂತರಿದ್ದೀರಿ, ಯಾರೂ ದಡ್ರಿಲ್ಲ, ಜೆಂಟ್ಲ್ಮೆನ್ಸ್ ಇದ್ದೀರಿ. ಈ ಲಕ್ಷಾಂತರ ಕುಟುಂಬನ, ಆ ನೌಕರರ ಕುಟುಂಬನ ನಿಮ್ಮನ್ನು ಕಾಪಾಡ್ತಕ್ಕಂಥ ನಿಮ್ಮ ಜವಾಬ್ದಾರಿ ನಿಮಗಿದೆ. ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮಲ್ಲಿರ್ತಕ್ಕಂಥ ಒಂದು ಆ ಜಲಸ್ಸು ಇನ್ನೊಂದು ಅದನ್ನೆಲ್ಲ ಬದಿಗಿಟ್ಟು, ಯಾರೂ ಇಲ್ಲಿ ಉಳ್ಕೊಳ್ಳಲ್ಲ ಶಾಶ್ವತ.